ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ, ಅದರ ಅಪ್ಡೇಟ್ ಏನು ಎಲ್ಲವನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನ ನೀವು ತಪ್ಪದೆ ನೋಡ್ಬೋದು. ಇವತ್ತಿನ ಅಪ್ಡೇಟ್ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ ಇದು ಹೆಣ್ಣು ಮಕ್ಕಳಿಗೆ ಒಂದು ಆರ್ಥಿಕ ನೆರವನ್ನ ಮತ್ತು ಹೆಣ್ಣು ಮಕ್ಕಳ ಆರ್ಥಿಕ ಸ್ವಾವಲಂಬಿತನವನ್ನ ಹೆಚ್ಚಿಸೋದಕ್ಕಾಗಿ ಕರ್ನಾಟಕ ಸರ್ಕಾರ ಮಾಡಿರುವಂತಹ ಮಹತ್ವದ ಯೋಜನೆ ಈ ಗೃಹಲಕ್ಷ್ಮಿ ಯೋಜನೆ. ಇದು ಯಾರಿಗೆಲ್ಲ ಸಿಗುತ್ತೆ? ಎಲ್ಲ ಹೆಣ್ಮಕ್ಳಿಗೂ ಸಿಗುತ್ತಾ? ಖಂಡಿತ ಇಲ್ಲ. ಇದು ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ. A P L card, B P L card ಹಾಗೂ ಅಂತ್ಯೋದಯ ಕಾರ್ಡ್ ಇರುವಂತಹ ಪ್ರತಿಯೊಂದು ಕಾರ್ಡಿನ ಒಬ್ಬರು ಯಜಮಾನಿಗೆ ಸಿಗುವಂತಹ ಹಣ. ಇದು ಎಲ್ಲ ಮಾಹಿತಿ ಆಯಿತು. ಇದು ಈಗಾಗಲೇ ಇಪ್ಪತ್ತೊಂದು ಕಂತುಗಳ ಹಣವನ್ನು ಕೂಡ ಕರ್ನಾಟಕ ಸರ್ಕಾರ ಪಾವತಿ ಮಾಡಿದೆ. ಇಪ್ಪತ್ತೊಂದು ಕಂತುಗಳು ಅಂದ್ರೆ ಇಂಟು ಎರಡು ಸಾವಿರ, ನಲವತ್ತೆರಡು ಸಾವಿರ, ಬರೋಬ್ಬರಿ ಒಂದು ಕಾರ್ಡ್ಗೆ ನಲವತ್ತೆರಡು ಸಾವಿರದಂತೆ ಒಂದು ಕೋಟಿಗೂ ಅಧಿಕ ಫಲಾನುಭವಿಗಳಿಗೆ ಈ ಹಣ ಪಾವತಿ ಆಗಿದೆ. ಈಗ ಇದರ ಅಪ್ಡೇಟ್ ಏನಂದ್ರೆ, ಮೊನ್ನೆ ಈಗ ಎರಡು ದಿನಗಳ ಹಿಂದೆ ನಡೆದಂತ ಒಂದು ಸಭೆಯ ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿ ಕೊಟ್ಟಿದ್ದಾರೆ. ನಾವು ಇಪ್ಪತ್ತೊಂದು ಕಂತುಗಳ ಹಣವನ್ನ ನಾವು ಪಾವತಿ ಮಾಡಿದ್ದೀವಿ, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಕಂತಿನ ಹಣವನ್ನ ಪಾವತಿ ಮಾಡೋದು ಬಾಕಿ ಇದೆ, ಅದು ಕೂಡ ಶೀಘ್ರದಲ್ಲೇ ನಿಮ್ಮ ಅಕೌಂಟ್ಗೆ ಪಾವತಿ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇದೆಲ್ಲ ಆಯ್ತು. ನೀವು ಮಾಹಿತಿನೂ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನ್ಯೂಸಲ್ಲಿ ನೋಡಿರ್ತೀರಾ, ಪೇಪರಲ್ಲಿ ನೋಡಿರ್ತೀರಾ. ಆಮೇಲೆ ಈ ಯೋಜನೆ ಬಗ್ಗೆನೂ ಗೊತ್ತು ನಿಮಗೆ, ಯಾರಿಗೆಲ್ಲ ಈ ಯೋಜನೆ ಸಿಗುತ್ತೆ. ಈ ವಿಡಿಯೋ ನಾನು ಮಾಡಿರೋ ಉದ್ದೇಶ ಏನು, ನಂದೇನು ಹೇಳಿ ಉದ್ದೇಶ, ಜನರಿಗೆ ಅನುಕೂಲ ಆಗಬೇಕು, ಅವರಿಗೆ ಒಂದು ಕೆಲವೊಂದು ಗೊತ್ತಿಲ್ಲದ ಮಾಹಿತಿಗಳನ್ನು ನಾನು ಹೇಳಬೇಕು ಅಂತ. ಸೊ ಇದರ ಮುಂದುವರಿದ ಭಾಗವಾಗಿ ನಾನು ಅಪ್ಡೇಟ್ ಕೊಡ್ತೇನೆ. ಇದರಿಂದ ತುಂಬ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ನಿಮ್ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಇದರ ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ. ಈ ಎರಡು ತಿಂಗಳು ಮೂರು ತಿಂಗಳಿಗೆ ಪಾವತಿ ಮಾಡೋದ್ರಿಂದ ಏನಾಗ್ತಾ ಇದೆ, ಒಂದು ತಿಂಗಳು ಅಮೌಂಟು ಬಿದ್ದಿಲ್ಲ ಅಂದ ತಕ್ಷಣ ಎರಡು ದಿನಕ್ಕೆ ಮೂರು ದಿನಕ್ಕೆ ವೀಕ್ಲಿ ಬ್ಯಾಂಕಿಗೆ ಹೋಗ್ಬಿಟ್ಟು ಜನ ಚೆಕ್ ಮಾಡಿಸ್ತಾ ಇದ್ದಾರೆ, ನಮ್ಮ ಹಣ ಪಾವತಿ ಆಗಿದೆಯಾ, ನಮ್ಮ ಹಣ ಜಮೆ ಆಗಿದೆಯಾ ಅಕೌಂಟ್ಗೆ, ಈ ತರ ಚೆಕ್ ಮಾಡಿಸ್ತಾ ಇದ್ದಾರೆ. ಚೆಕ್ ಮಾಡಿಸೋದ್ರಿಂದ ಜನಗಳಿಗೆ ಕಷ್ಟ ಆಗ್ತಾ ಇದೆ, ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೋಗೋದು ಹಾಗೂ ಅವರ ಸಮಯವನ್ನು ಕೂಡ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನ ಹೇಗಾದ್ರೂ ಮಾಡಿ ನಾನು ಇದ್ರ ಬಗ್ಗೆ ಒಂದು ಅಪ್ಡೇಟ್ ಕೊಡ್ಬೇಕಲ್ಲ, ಮಾಹಿತಿ ಕೊಡ್ಬೇಕಲ್ಲ ನಮ್ಮ ಜನಗಳಿಗೆ ಅಂತ ಅನ್ಸಿ ಈ ವಿಡಿಯೋನ ಮಾಡಿದ್ದೀನಿ. ಇದನ್ನ ಸ್ಕಿಪ್ ಮಾಡದೆ ನೋಡಿ.
ನೀವು ಕೂಡ ಇದನ್ನ ಹೇಗೆ ಚೆಕ್ ಮಾಡ್ಕೊಳ್ಬೋದು ಮೊಬೈಲಲ್ಲೇ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಗೊತ್ತು, ಅಕೌಂಟಿಗೆ ಅಮೌಂಟ್ ಹಾಕಿದ ತಕ್ಷಣ ಒಂದು ಮೆಸೇಜ್ ಬರುತ್ತೆ ಅಂತ, D B T transfer message. ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಕ್ರೆಡಿಟೆಡ್ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದರೆ ನಿಮಗೊಂದು ಕನ್ಫರ್ಮೇಷನ್ ಆಗುತ್ತೆ, ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗಿದೆ ಅಂತ. ಕೆಲವರಿಗೆ ಸಮಸ್ಯೆ ಏನಾಗಿರುತ್ತೆ ಅಂದರೆ, ಬ್ಯಾಂಕಲ್ಲಿರೋ ನಮ್ಮ ಮೊಬೈಲ್ ನಂಬರ್ಗೂ ಮ್ಯಾಚ್ ಆಗ್ತಾ ಇರಲ್ಲ, ಕೆಲವೊಂದು ಮೆಸೇಜಸ್ ಬರ್ತಾ ಇರಲ್ಲ, ಈಗ ನಾನಾ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರ. ಸೊ ಅವರಿಗೆ ಇನ್ನೊಂದು ಮಾಹಿತಿ ಏನಂದ್ರೆ, ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಒಂದು ಮೊಬೈಲಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಯಾರ್ದಾದ್ರೂ ಒಂದು ಮೊಬೈಲಲ್ಲಿ ನೀವು ಚೆಕ್ ಮಾಡಿಸ್ಕೊಳ್ಬೋದು. ಹೇಗೆ ಚೆಕ್ ಮಾಡಿಸ್ಕೊಳ್ಬೋದು ಅಂದ್ರೆ, ಒಂದು ಪ್ಲೇ ಸ್ಟೋರಲ್ಲಿ ಆ್ಯಪ್ ಇದೆ, ಡಿ ಬಿ ಟಿ ಕರ್ನಾಟಕ ಅಂತ. ಡಿ ಬಿ ಟಿ ಅಂದ್ರೆ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂತ. ಈ D B T Karnataka app ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಫಸ್ಟ್ ಟೈಮ್ ನೀವು ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಬೇಕು. ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಎಂಟ್ರಿ ಮಾಡಿ. ಸೊ ಒಂದು ಪೇಜ್ ಓಪನ್ ಆಗುತ್ತೆ ಡಿ ಬಿ ಟಿ ಆ್ಯಪ್ದು. Payment history, Aadhaar seeding, profile, ಈ ಥರ ನಿಮ್ಮದು ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಏನು ಮಾಡ್ಬೇಕಂದ್ರೆ, ಪೇಮೆಂಟ್ ಹಿಸ್ಟ್ರಿಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದು ಹಣ ಪಾವತಿಯಾದ ಎರಡರಿಂದ ಮೂರು ದಿನ, ಒಂದು ವಾರದೊಳಗಂತೂ ನಿಮಗೆ ಖಂಡಿತವಾಗ್ಲೂ ಅದರಲ್ಲಿ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದಮೇಲೆ ನೀವು ವೆರಿಫೈ ಮಾಡಿಕೊಂಡು ನೀವು ಬ್ಯಾಂಕಿಗೆ ಹೋಗ್ಬಿಟ್ಟು ಹಣವನ್ನು ವಿಡ್ರಾ ಮಾಡ್ಕೊಳ್ಳಿ. ಈಗ ಏನಾಗುತ್ತೆ ಸಮಸ್ಯೆ, ನೀವು ಮೊಬೈಲಿಗೆ ಮೆಸೇಜ್ ಬರ್ತಾ ಇರಲ್ಲ. ಇನ್ನೊಂದೇನಾಗುತ್ತೆ, ಪಕ್ಕದಲ್ಲಿ ಯಾರೋ ಒಂದು ಊರಿನವರು ನಿಮಗೆ ಫೋನ್ ಮಾಡ್ತಾರೆ, ನನಗೆ ಗೃಹಲಕ್ಷ್ಮಿ ಹಣ ಬಂದಿದೆ, ನಿನಗೆ ಬಂತಾ ಅಂತ ಕೇಳ್ತಾರೆ. ನೀವು ಅವಾಗ ಏನಾಗುತ್ತೆ, ಅಯ್ಯೋ ನನಗಿನ್ನೂ ಅಕೌಂಟ್ಗೆ ಮೆಸೇಜ್ ಬಂದಿಲ್ಲ, ನನ್ನ ಅಕೌಂಟ್ಗೆ ಇನ್ನೂ ಬಿದ್ದಿಲ್ಲ ಅಂತೀರಾ. ಮತ್ತೆ ಹೋಗ್ತೀರಾ, ಅಕೌಂಟಿಗೆ ಬಿದ್ದಿರೋದನ್ನ ಚೆಕ್ ಮಾಡ್ಸೋಕ್ಕೋಸ್ಕರ ನೀವು ಬ್ಯಾಂಕಿಗೆ ಹೋಗ್ತೀರಾ, ಚೆಕ್ ಮಾಡಿಸ್ತೀರಾ. ಸೊ ಅವರಿಗೆ ಅಮೌಂಟ್ ಬಿದ್ದಿದೆ ಅಂದ ತಕ್ಷಣ ನಿಮಗೆ ಬಿದ್ದಿಲ್ಲ ಅಂದ್ರೆ ಇದಕ್ಕೊಂದು ಮಾಹಿತಿ ಇದೆ, ತಿಳ್ಕೊಳ್ಳಿ. ಈ ಸರ್ಕಾರದ ಹಣವನ್ನು ಪಾವತಿ ಮಾಡುವಾಗ ಡಿಪೆಂಡಿಂಗ್ ಅಪಾನ್ ಫಂಡ್, ಸರ್ಕಾರದ ಹಣ ಹೇಗಿರುತ್ತೆ ಅವರ ಹತ್ರ, ಅದ್ರ ಮೇಲೆ ಜಿಲ್ಲಾವಾರು ಅವರು ಹಣವನ್ನು ಪಾವತಿ ಮಾಡ್ತಾ ಬರ್ತಾರೆ. ಒಂದು ಆರು ಜಿಲ್ಲೆ, ಎಂಟು ಜಿಲ್ಲೆ, ಹತ್ತು ಜಿಲ್ಲೆ ಈ ತರ ಸೆಲೆಕ್ಟ್ ಮಾಡಿಕೊಂಡು ಆ ಜಿಲ್ಲೆಗಳಿಗೆ ಹಾಕ್ತಾರೆ. ಒಂದು ಜಿಲ್ಲೆಗೆ ಇಪ್ಪತ್ತೈದನೇ ತಾರೀಕು ಹಾಕ್ಬೋದು, ಇನ್ನೊಂದು ಜಿಲ್ಲೆಗೆ ಇಪ್ಪತ್ತೆಂಟನೇ ತಾರೀಕು ಹಾಕ್ಬೋದು, ಇನ್ನೊಂದು ಜಿಲ್ಲೆಗೆ ಮೂವತ್ತನೇ ತಾರೀಕು. ಈ ರೀತಿ ಎರಡರಿಂದ ಮೂರು ದಿನ ಗ್ಯಾಪ್ ಅಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾ ಬರ್ತಾರೆ. ಸರ್ಕಾರದಿಂದ ಬರುವಂತ ಯೋಜನೆಗಳು ಹೇಗಿರ್ತವೆ ಅಂದ್ರೆ, ಅವ್ರ ಹತ್ರ ಬರುವಂತ ಟ್ಯಾಕ್ಸ್ ಹೇಗೆ ಕಲೆಕ್ಟ್ ಆಗುತ್ತೆ, ಆ ಹಣವನ್ನ ನೋಡಿಕೊಂಡು ಅದ್ರ ಮೇಲೆ ಎಲ್ಲಾ ಯೋಜನೆಗಳಿಗೂ ಅವ್ರು ರಿಲೀಸ್ ಮಾಡ್ಬೇಕಾಗಿರುತ್ತೆ. ಸೊ ಆಗ ಇದಕ್ಕೆ ಇಂತಿಷ್ಟು ಅಮೌಂಟ್ ಅಂತ ರಿಲೀಸ್ ಮಾಡ್ತಾ ಇರ್ತಾರೆ. ನೀವೇನಾಗುತ್ತೆ, ಪಕ್ಕದ ಒಬ್ರು ಕಾಲ್ ಮಾಡ್ತಾರೆ ನಿಮಗೆ, ನನಗೆ ಅಕೌಂಟ್ಗೆ ಹಣ ಬಂದಿದೆ ಅಂತ. ಅದೇ ತಕ್ಷಣ ನೀವು ನಿಮಗೆ ಮೆಸೇಜ್ ಬಂದಿಲ್ಲ, ನಿಮ್ಮ ಅಕೌಂಟಿಗೆ ಜಮೆ ಆಗಿಲ್ಲ ಅಂದ ತಕ್ಷಣ ನಂದು ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ವೇನೋ, ಕ್ಯಾನ್ಸಲ್ ಆಗಿದೆಯೇನೋ ಅಂತ ಈ ತರ ಎಲ್ಲ ತರ ಗಾಬರಿ ಪಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಇದು ಜಿಲ್ಲಾವಾರು ಅವರು ಪಾವತಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೆ ಅಮೌಂಟು ಚಿಕ್ಕಮಗಳೂರು ಜಿಲ್ಲೆಯವರಿಗೆ ಇಪ್ಪತ್ತೈದಕ್ಕೆ ಬೀಳ್ಬೋದು, ನಿಮ್ಮ ಡಿಸ್ಟಿಕ್ನವ್ರಿಗೆ ಇನ್ನೊಂದು ಸ್ವಲ್ಪ ಲೇಟಾಗಿ ಬೀಳ್ಬೋದು, ಎರಡು ದಿನ ಮೂರು ದಿನ. ಸೊ ಕಾಯ್ಬೇಕಾಗತ್ತೆ. ಈ ಮೆಸೇಜ್ ಚೆಕ್ ಮಾಡ್ಕೊಳ್ಳಿ, ಡಿ ಬಿ ಟಿ ಆ್ಯಪಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಆದ ನಂತರ ಹೋಗಿ ಒಂದೇ ಟೈಮ್ ವಿಡ್ರಾ ಮಾಡ್ಕೊಂಡ್ ಬಂದ್ಬಿಡಿ. ಚೆಕ್ ಮಾಡೋದು, ದುಡ್ಡು ಬಂದಿಲ್ಲ ಅಂತ ಬೇಜಾರಾಗೋದು ಬರುವಂತ ಒಂದು ಅನಿವಾರ್ಯತೆನೇ ನಿಮಗೆ ಉಂಟಾಗೋದಿಲ್ಲ. ಇದೇ ರೀತಿ ಹೆಚ್ಚೆಚ್ಚು ಜನಕ್ಕೆ ಉಪಯೋಗ ಆಗುವಂತಹ ಮಾಹಿತಿಗಳನ್ನ ಕೊಡಬೇಕು ಅಂತ ಈ ಚಾನಲ್ ಶುರು ಮಾಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಈ ರೀತಿಯ ವಿಡಿಯೋಗಳನ್ನ ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.